ನಮಸ್ತೆ ಸ್ನೇಹಿತರೆ, welcome to News with ನನ್ನ Voice. ಸ್ನೇಹಿತರೆ, ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಇನ್ನೂ ಕೆಲವು ಜನರಿಗೆ ಬಂದೇ ಇಲ್ಲ, ಬಾಕಿನೇ ಇದೆ. ಬಹಳಷ್ಟು ಜನ 21ನೇ ಕಂತಿನ ಹಣ ಇನ್ನೂ ನಮ್ಮ ಖಾತೆಗೆ ಬಂದಿಲ್ಲ ಎಂದು ಹೇಳುತ್ತಿದ್ದಾರೆ. ಆದರೆ ಸರ್ಕಾರದ ಅಧಿಕೃತವಾದ ವೆಬ್ಸೈಟ್ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ಗೃಹಲಕ್ಷ್ಮಿ 21 ಮತ್ತು 22ನೇ ಕಂತು ರಿಲೀಸ್ಡ್ ಎಂದು ತೋರಿಸುತ್ತಿದೆ. ಅಂದರೆ ಏಪ್ರಿಲ್ ಮತ್ತು ಮೇ ತಿಂಗಳ ಹಣ, 21 ಎಂದರೆ ಏಪ್ರಿಲ್ ತಿಂಗಳ ಹಣ ಹಾಗೂ 22ನೇ ಕಂತು ಮೇ ತಿಂಗಳ ಹಣ, ಎರಡೂ ಕಂತಿನ ಹಣವನ್ನು ಒಂದೇ ದಿನಾಂಕದಂದು, ಅಂದರೆ ದಿನಾಂಕ 14/8/2025ರಂದು ರಿಲೀಸ್ಡ್ ಎಂದು ತೋರಿಸ್ತಾ ಇದೆ. ಆದರೆ ಸರ್ಕಾರ ರಿಲೀಸ್ಡ್ ಅಂತ ತೋರಿಸಿ ಎಷ್ಟು ದಿನಗಳ ಕಾಲ ಆದಮೇಲೆ ನಮ್ಮ ಅಕೌಂಟ್ಗೆ ಬರುತ್ತದೆ ಎಂಬುದು ತಿಳಿದಿಲ್ಲ. ಪ್ರತಿನಿತ್ಯ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ನ್ಯೂಸ್ ನೋಡಿ ಬೇಸರವಾಗಿದೆ ಎಂದು ಹಲವು ಜನರ ಅಳಲು. ಹಲವಾರು ಸುಳ್ಳು ಭರವಸೆಗಳನ್ನು, ಮಾಹಿತಿಗಳನ್ನು ನೋಡಿ ಮನಸ್ಸು ಘಾಸಿಯಾಗಿದೆ. ನಾನು ಕೂಡ ನನ್ನ ಚಾನೆಲ್ನಲ್ಲಿ ಸರ್ಕಾರದ ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ನೀಡಿದ ಅಧಿಕೃತ ಘೋಷಣೆ ನೋಡಿ ಸಂತೋಷಪಟ್ಟು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸಿದ್ದೆ. ಗಣೇಶ ಹಬ್ಬಕ್ಕೆ ಬರಬಹುದೆಂದು ಕಾದಿದ್ದೆ. ಆದರೆ ಗಣೇಶ ಹಬ್ಬ ಮುಗಿದು ಪಿತೃಪಕ್ಷ ಆರಂಭವಾಗುತ್ತಿದೆ. ಯಾವ ಹಬ್ಬಕ್ಕೂ ಇಲ್ಲ ನಮ್ಮ ಗೃಹಲಕ್ಷ್ಮಿ ಕಂತಿನ ಬಾಕಿ ಹಣ. ಸರ್ಕಾರ ಯಾಕೆ ಪ್ರತಿ ಬಾರಿ ನಮ್ಮ ಮಹಿಳೆಯರಲ್ಲಿ ಈ ರೀತಿ ನಿರಾಸೆ ಉಂಟು ಮಾಡುತ್ತಿದೆ? ತನ್ನ ಮನ ಬಂದಂತೆ ಹಣವನ್ನು ಬಿಡುಗಡೆ ಮಾಡುತ್ತದೆ. ಒಂದು ನಿಗದಿತ ದಿನಾಂಕವಿಲ್ಲ. ಹಲವು ಜನರಲ್ಲಿ ಹಣ ಬರೋದಿಲ್ವೇನೋ, ಈ ಸ್ಕೀಮ್ ನಿಂತು ಹೋಗ್ಬೋದೇನೋ ಅನ್ನೋ ಡೌಟ್ ಕೂಡ ಶುರುವಾಗಿದೆ. ಲಕ್ಷಾಂತರ ಮಹಿಳೆಯರು ಈ ಹಣಕ್ಕಾಗಿ ಕಾಯುತ್ತಿದ್ದಾರೆ. ಅವರಿಗೆ ಮಕ್ಕಳ ಸ್ಕೂಲ್ ಫೀಸ್, ಮನೆ ಖರ್ಚು, ಔಷಧಿ ಎಲ್ಲದಕ್ಕೂ ಇದರ ಸಹಾಯ ಆಗ್ತಾ ಇತ್ತು. ಆದರೆ ಪ್ರತಿ ಬಾರಿ ನೀವು ಇದೇ ರೀತಿ ತಡ ಮಾಡಿದ್ರೆ ಮಹಿಳೆಯರ ಸ್ಥಿತಿ ಏನಾಗಬಹುದು? ಒಮ್ಮೆ ಯೋಚನೆ ಮಾಡಿ ನೋಡಿ. ಜನಪ್ರಿಯ ಸರ್ಕಾರ ನೀವಾಗಬೇಕಾದರೆ ಜನತೆಯ ನೋವನ್ನು ತಿಳಿಯಲು ಪ್ರಯತ್ನ ಮಾಡಿ. ರಿಲೀಸ್ಡ್ ಎಂದು ಅಧಿಕೃತವಾಗಿ ಘೋಷಣೆ ಮಾಡಿದ್ದೀರಿ, ಆದರೆ ಜನತೆಯ ಖಾತೆಗೆ ಜಮಾ ಮಾಡಿರುವ ಬಗ್ಗೆ ಯಾವುದೇ ಪ್ರೂಫ್ ಇಲ್ಲ. ಇನ್ನೆಷ್ಟು ದಿನ ಈ ಕಾಯುವಿಕೆ? ಘನವೆತ್ತ ಕರ್ನಾಟಕ ಸರ್ಕಾರಕ್ಕೆ ನನ್ನ ಮನವಿ, ದಯವಿಟ್ಟು ನಮ್ಮ ಮಹಿಳೆಯರ ನೋವನ್ನು ಅರ್ಥ ಮಾಡಿಕೊಂಡು ನಮ್ಮ ಖಾತೆಗೆ ಗೃಹಲಕ್ಷ್ಮಿ ಬಾಕಿ ಉಳಿದ ಹಣವನ್ನು ಜಮಾ ಮಾಡಿ. ನಾನು ಕೂಡ ಒಬ್ಬ ಗೃಹಲಕ್ಷ್ಮಿ ಫಲಾನುಭವಿ. ಹಲವು ಮಹಿಳೆಯರ ಪರವಾಗಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ನನ್ನ ಸಹೃದಯಿ ಸ್ನೇಹಿತರುಗಳೇ, ನೀವು ನೈಜವಾಗಿ ಗೃಹಲಕ್ಷ್ಮಿ ಫಲಾನುಭವಿಯಾಗಿದ್ದಲ್ಲಿ ಈ ವಿಡಿಯೋಗೆ ಸಪೋರ್ಟ್ ಮಾಡಿ, ಆದಷ್ಟು SHARE ಮಾಡಿ. ನಮ್ಮ ನೋವು ಸರ್ಕಾರಕ್ಕೆ ಅರಿವಾಗಲಿ. ಆಗಲಾದರೂ ನಮಗೆ ಉಳಿದ ಬಾಕಿ ಹಣವನ್ನು ಬಿಡುಗಡೆ ಮಾಡುತ್ತಾರೆಯೋ ಕಾದು ನೋಡೋಣ. ಈ ವಿಡಿಯೋದಲ್ಲಿ ನಾನು ಹಂಚಿಕೊಂಡಿರುವ ನೋವು ನಿಮಗೆ ಸರಿ ಎನಿಸಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಹಾಗೂ ಹಲವು ಜನರಿಗೆ ಮುಟ್ಟಲಿ ನಮ್ಮ ನೋವು SHARE ಮಾಡಿ. ಧನ್ಯವಾದಗಳು.